ಯಾದಗಿರಿ ತಾಲೂಕಿನ ಯರಗೋಳ ಗ್ರಾಮದಲ್ಲಿ ಪ್ರತಿ ವರ್ಷ ಮಳೆ ಬಂತಂದ್ರೆ ಸಾಕು, ಕೋಡಿ ಬಿದ್ಮ್ಯಾಕ ಕೆಳಗಡೆ ಇರ್ತಕ್ಕಂಥ ಈ ನಾಲಿ ಅದ, ನಾಲಿ ಹೂಳೆತ್ತಕ್ಕಂಥ ಕೆಲಸ ಆಗಲಿ ಇಲ್ಲಿವರೆಗೆ ಸರ್ಕಾರ ಆಗಲಿ ಗ್ರಾಮ ಪಂಚಾಯತ್ ಮಾಡಿಲ್ಲ. ಆಮೇಲೆ ಆ ಕೋಡಿ ಕೆಳಗಡೆ ಒಂದ್ ಏನಂತ ಸೇತುವೆ ಬರ್ತದೆ. ಆ ಸೇತುವೆ ಸಂಪೂರ್ಣ ಏನದ ಜಲ ಉರ್ತಿ ಹಾಕಿಸಿ ಜನರು ಏನದ ಈಚೆಗೆ ನಿಂತ ಆಚೆಗೆ ಹೋಗ್ಲಕ್ಕ ಆ ಕಡೆ ಒಂದು ವಾರ್ಡ್ ಅದ, ಆಚೆಗೆ ದಾಟ್ಲಕ್ಕ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆ ಕಡೆ ಯಾವುದೇ ಕಾರಣಕ್ಕ ಮನುಷ್ಯರಾಗ್ಲಿ ಜನ ಆಗ್ಲಿ ತಿರುಗಾಡಲ್ಲ. ಆಲ್ರೆಡಿ ಅಲ್ಲಿ ಕರು ಬಿದ್ದಕೇಸಿ ಒಳಗೆ ಹೋಗಿಸಿ ವಾಪಸ್ ಬಂತು. ಆಮೇಲೆ ಜನರು ಕೂಡ ಏನದಂದ್ರೆ ಇವತ್ತು ಇಲ್ಲಿ ಇದುವರೆಗೆ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ಆಗಲಿ ಯಾರೊಬ್ರು ಅಲ್ಲಿ ಬಂದೋಬಸ್ತ್ ಹೋಗಿಲ್ಲ. ಅಲ್ಲಿ ಏನದಂದ್ರೆ ಹಗ್ಗ ರೈತರು ಈಚೆಗ್ಲಿಂತ ಆ ಕಡೆ ತೆಂಗಿನ ಗಿಡ ಕಟ್ಟಿಗೆ ಹಗ್ಗ ಸಾಯಲ್ಲಿಂತ ದಾಟತಕ್ಕಂತ ವ್ಯವಸ್ಥೆ ಆಗ್ಲಕತ್ತದ. ಆಮೇಲೆ ಅದಕ್ಕ ಸೇತುವೆನ ಮೇಲ್ದರ್ಜೆಗೇರಿಸಬೇಕು ಒಂದು. ಎರಡನೇದು, ಆ ಜನರಿಗೆ ತೊಂದರೆ ಆಗದಂತೆ ಅದು ನಾಲೆಯನ್ನು ಹೂಳೆತ್ತಕ್ಕಂತ ಕೆಲಸ ಮಾಡಬೇಕು. ಮುಂದೆ ಇಂಥ ಸಮಸ್ಯೆ ಬರದಂತೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬೇಕು. ಇದ್ರಾಗ ಇದಕ್ಕೆ ನಿರ್ಲಕ್ಷ್ಯ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಆ ಜನರ ಗೋಳು ಕೇಳದಿರತಕ್ಕಂಥದ್ದು. ಮತ್ತೆ ಅದ್ರ ಜೊತೆಗೆ ಏನದ, ಈ ಧಾರಾಕಾರ ಮಳೆಯಿಂದ ಆ ನೀರೆಲ್ಲ ನುಗ್ಗಿ ಮನೆಗಳ ಒಳಗಡೆ ಹೋಗ್ಲತ್ತ. ಅಲ್ಲಿ ಇರ್ತಕ್ಕಂಥ ಮನೆಗಳಿಗೆ ಕಟ್ಲಕ್ಕೆ ಯಾರು ಅನುಮತಿ ಕೊಟ್ರು? ನಾಳೆಗೆ ಅನಾಹುತ ಆಗಿ ಯಾರ್ಯಾರ ಮಕ್ಕಳಾಗ್ಲಿ ದನ ಕರುಗಳಾಗ್ಲಿ ಯಾರಿಗಾದ್ರೂ ಅಪಘಾತ ಆಯ್ತು, ಅನಾಹುತ ಆಯ್ತು ಅಂದ್ರೆ ಜವಾಬ್ದಾರಿ ಯಾರು? ಅದಕ್ಕೆ ಸಂಬಂಧಪಟ್ಟವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕು. ಮತ್ತೆ ಇದೇ ಜಾಸ್ತಿ ಮಳಿಲಿ ಅಂತ ಏನದ, ಸಾಕಷ್ಟು ಏನದ ನೀರುಗಳ ಹರಿದು ಜಮೀನುಗಳು ನುಗ್ಗ್ಯಾವ. ಜಮೀನ್ ಮೇಲೆ ನುಗ್ಗಿಕೇಸಿ ಬೆಳೆ, ಹೆಸರು ಬೆಳೆ ಹಾಳಾಗ್ಯದ, ತೊಗರಿ ಬೆಳೆ ಹಾಳಾಗ್ಯದ, ಹತ್ತಿ ಬೆಳೆ ನೀರ್ ನಿಂತಕೇಸಿ ಬೇರ್ ಒಣಕೇಸಿ ಅದು ನೀರ್ ನಿಂತಕೇಸಿ ಏನದಂದ್ರ ಅರಿಶಿಣ ಬಣಕ್ಕೆ ತಿರುಲಾಗತ್ತದ. ಹಂಗಾಕೇಸಿ ಬೆಳೆ ಪರಿಹಾರ ಕೂಡ ಸರ್ಕಾರ ಮತ್ತು ಜಿಲ್ಲಾಡಳಿತ ತಕ್ಷಣ ಒದಗಿಸಬೇಕು. ಮುಂದೆ ಯಾವುದೇ ತರ ತೊಂದರೆ ಆಗದಂತ ಕ್ರಮ ಕೈಗೊಳ್ತಕ್ಕಂಥ ಕೆಲಸಕ್ಕೆ ಏನದಂದ್ರೆ ಸರ್ಕಾರ ಜಿಲ್ಲಾಡಳಿತ ಮಾಡಬೇಕು. ಸೂಕ್ತ ಪರಿಹಾರನ ರೈತರ ಮನೆ ಬಾಗಿಲಿಗೆ ಮುಟ್ತಕ್ಕಂಥ ಕೆಲಸ ಮುಂದಾದ್ರೆ ಸರಿ, ಇಲ್ಲಾಂದ್ರೆ ಯರಗೋಳದಿರೋ ಸಾರ್ವಜನಿಕರ ಸಂಗಡ ಸೇರಿ ಯಾದಗಿರಿ ಟು ಗುಲ್ಬರ್ಗ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತೀವಿ. ಉಮೇಶ್ ಕೆ ಮುದ್ದ.